ಇವತ್ತೇನಿದೆ ತನಿಖೆ ವರದಿ ಕೊಡ್ಲಿಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅವ್ರಿಂದ ನೀವು ಇದಕ್ಕಿಂತಲೂ ಹೆಚ್ಚಿನ ನಿರೀಕ್ಷೆ ಇಟ್ಕೊಳ್ಳಾಗಿಲ್ಲ ಏನು ಹೆಚ್ಚಿಗೆ ನಿರೀಕ್ಷೆ ಈಗ ನೋಡಿ ನನ್ನ ವಿಷಯದಲ್ಲಿ ತಗೊಳ್ಳಿ ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕು ಎಂಬತ್ತೈದು ನಾನು ಚಿತ್ರರಂಗದಲ್ಲಿ ಹಂಚಿಕೆದಾರನಿದ್ದಾಗ ನಲವತ್ತೈದು ಎಕರೆ ಭೂಮಿ ಖರೀದಿ ಮಾಡಿದೆ ಸಾವಿರದ ಒಂಬೈನೂರ ಎಂಬತ್ತೈದು ಅದಿಂತದ್ದು ನನ್ನ ಭೂಮಿ ನಾನೇನೋ ಇನ್ನೂರು ಎಕರೆನೋ ಮುನ್ನೂರು ಎಕರೆನೋ ಅದೆಷ್ಟೋ ಎಕರೆ ಲಪಟಾಯಿಸ್ಬಿಟ್ಟಿದ್ದೀವಿ ಅಂತೇಳಿ ಇವತ್ತು ಎಸ್ ಐ ಟಿ ರಚನೆ ಐದು ಜನ ಒಬ್ಬ ರೀಜನಲ್ ಕಮಿಷನ್ರು ಒಬ್ಬ ಡಿ ಎಲ್ ಆರ್ಒ ಯಾರೋ ಇನ್ನೊಬ್ಬರು ಡಿ ಡಿ ಎಲ್ ಆರ್ಒ ಐದು ಜನ ಎಸ್ ಐ ಟಿ ಕಮಿಟಿ ನನ್ನ ನನ್ನ ತೋಟಕ್ಕೆ ಹೋಗ್ಬೇಕು ಅಂತಾರೆ ನನಗೆ ಬಂದು ಇನ್ಫಾರ್ಮೇಶನ್ನು ಒಂದು ಸರ್ವೆ ಮಾಡಬೇಕಾದ್ರೆ ಒಂದು ನೋಟಿಸ್ ಕೊಡಬೇಕಲ್ಲ ಅದೇನೋ ಕೋರ್ಟಲ್ಲಿ ಏನೋ ಪ್ರತಿನಿತ್ಯ ನಡೀತಾ ಇದೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಸಂಬಂಧಿಕರು ಅಂತ ಅಲ್ಲಿ ಕೋರ್ಟಲ್ಲಿ ರಿಯಾಕ್ಷನ್ ಇದೆ ನಾನು ಅವ್ರ ರಿಯಾಕ್ಷನ್ ಬಗ್ಗೆ ಚರ್ಚೆ ಮಾಡಲ್ಲ ದಾಖಲಾತಿಗಳು ಯಾರು ನೋಡಿದ್ದೀರಿ ಜಂಬತ್ತೈರಿಂದ ನಡೀತಾ ಇದೆ ಇದು ಕಷ್ಟಪಟ್ಟು ಸಂಪಾದನೆ ಮಾಡಿ ಖರೀದಿ ಮಾಡಿರೋ ಭೂಮಿ ಇಲ್ಲ ಅಲ್ಲೇನು ರೆಸಾರ್ಟ್ ಮಾಡಿಲ್ಲ ತೆಂಗಿನ ಗಿಡ ಅಡಿಕೆ ಗಿಡ ಹಾಕಿದ್ದೀನಿ ನಲವತ್ತು ವರ್ಷದಿಂದ ನನ್ನ ಇದೆ ಇವತ್ತು ವಿರೋಧ ಪಕ್ಷಗಳನ್ನು ಬಗ್ಗೆ ಅಂತ ಎದರ್ಸ್ಲಿಕ್ಕೆ ನನ್ನನ್ನು ಸರ್ಕಾರ ಕೇಳ್ತೀನಿ ನನ್ನೇ ಅದು ಎಂಥದ್ದು ಪೋಲೀಸ್ ಫೋರ್ಸು ಎಲ್ಲರನ್ನೂ ತಗೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿ ನಾನು ಕೇಳಿದೆ ಅಲ್ಲಪ್ಪ ಇಂಟರ್ನ್ಯಾಷನಲ್ ಸರ್ವೆಯರ್ನ ಯಾರಾದರೂ ಕರೆಸ್ಕೊಂಬಿಡಿ ಆ ಭೂಮಿಲಿ ಏನಾದರೂ ಒತ್ತು ತೊಗೊಳ್ರಪ್ಪ ನೀವು ನನಗೆ ನೋಟಿಸೇ ಕೊಡದೆ ನನ್ನ ಪ್ರಾಪರ್ಟಿ ನನ್ನ ಪ್ರಾಪರ್ಟಿ ನೀವು ಹೆಂಗೆ ಒಳಗಡೆ ಬರ್ತೀರಪ್ಪ ಅಂತ ಕೇಳಿದ್ರೆ ಕೆಲವು ಅಧಿಕಾರಿಗೆ ಅದು ಹೇಳಿದ್ರು ತ ಒಪ್ಕೊಂಡ್ರು ಸರ್ ನೋಟಿಸ್ ಕೊಡದೆ ಬರೋಕ್ಕಾಗಲ್ಲ ಸರ್ ನೀವು ಹೇಳಿದ ಸತ್ಯ ಏನು ಮಾಡೋದು ನಮ್ಗೆ ಸುಪರದಿಲಿಲ್ಲ ಮೇಲ್ನ ಒತ್ತಡ ಇದು ಸಿದ್ದರಾಮಯ್ಯವ್ರು ಆಡಳಿತ ಟಾರ್ಗೆಟ್ ಏನು ಟಾರ್ಗೆಟು ಮಾಡೋಕ್ಕಾಗಲ್ಲ ಯುಬ್ಲೆಟ್ ವಾಚ್ ಅದು ಯಾವುದೋ ಡೂಪ್ಲಿಕೇಟ್ ತಗೊಂಡೋಗ ವಿಧಾನಸೌಧದಲ್ಲಿ ಇಡಲಿಲ್ವ ಇಂಥವ್ರು ನನ್ನ ಟಚ್ ಮಾಡೋಕ್ಕಾಗುತ್ತಾ 罗尔他们呢？